Hello guys, welcome back. ಎಲ್ರಿಗೂ ಸ್ವಾಗತ ಒಂದು ಹೊಸ ವೀಡಿಯೋಗೆ. MB ಕಡೆಯಿಂದ ಎಲ್ಲರೂ ಹೆಂಗಿದ್ದಾರೆ? ನಂಗೆ ಅನ್ಸ್ದಾಗ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಒಳಗೆ ಏನಂದ್ರೆ ಒಂದು ಕ್ರೇಜಿ ಮೋಡ್ ತಂದೀನಿ. ಅದು ಯಾವುದಂದ್ರೆ ಭಾರತಿ ಟ್ರಾವೆಲರ್ಸ್ ಅನ್ನೋ ಬಸ್ ಮೋಡ. ಈ ಬಸ್ ಮೋಡ ನಿಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಒಳಗೆ ನೀವು ಪ್ಲೇ ಮಾಡ್ಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡ್ರಿ. ಫುಲ್ ನೋಡಿದ್ರೆ ನಿಮಗೂ ಈ ಬಸ್ ಮೋಡ್ನ ಹೆಂಗೆ ಹಾಕೊಳ್ದ ಮತ್ತು ಗೇಮ್ನಾಗ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನಾಗ ಹೆಂಗೆ ಆ್ಯಡ್ ಮಾಡೋದಂತ ಈ ವಿಡಿಯೋದಾಗ ಕಂಪ್ಲೀಟಾಗಿ ಹೇಳಿರ್ತೀನಿ. ವಿಡಿಯೋನ ಫುಲ್ ನೋಡ್ರಿ, ನೀವು ಕೂಡ ಈ ಬಸ್ ಮೋಡ್ನ ಹಾಕೊಳ್ಳಿ. ಈ ಬಸ್ ಮೋಡು ಮಂಗಳೂರು ಟು ಬೆಂಗಳೂರು ಕಡೆ ಎಲ್ಲ ಟ್ರಾವೆಲ್ ಮಾಡುತ್ತೆ, ಗೊತ್ತಿರಬಹುದು ಅಥವಾ ಗೊತ್ತಿರಂಗಿಲ್ಲ ಒಬ್ಬೊಬ್ಬರಿಗೆ. ಈ ಬಸ್ ಮೋಡ್ನ ನೋಡೋದಾದ್ರೆ ತುಂಬ ರಿಯಲಿಸ್ಟಿಕ್ ಆಗೈತಿ. ಕೆಂಪ ಮತ್ತು ವೈಟ್ ಕಲರ್ನ ಕಾಂಬಿನೇಷನ್ ಆಗೈತಿ. ರಿಯಲಿಸ್ಟಿಕ್ ಆದಂಥ ಮ್ಯಾಗ್ವಿಲ್ ಕೊಟ್ಟಾರ ಮತ್ತು ಟಾಪಲ್ಲಿ ಲೋಡಿಂಗ್ ಎಲ್ಲ ಐತಿ. ಬ್ಯಾಕಲ್ಲಿ ನೋಡೋದಾದ್ರೆ ತುಂಬ ಸೈಕ್ ಐತಿ. ಇಂಡಿಕೇಟರ್ಸ್ ಎಲ್ಲ ಗೋಲ್ ಗೋಲ್ ಆಗಿ ಕೊಟ್ಟವ್ರೆ. ಅದು ಹೆಂಗೆ ಅರ್ಧೈತೆ ಅಂತ ನಂಗೆ ಗೊತ್ತಿಲ್ಲ, ಅದು ಹಂಗೆ ಕೊಟ್ಟಿರ್ತಾರೆ. The non AC bus ಮೋಡ, ಯಾಕಂದ್ರೆ ನಾನ್ AC bus ನೋಡಿ ಗೊತ್ತಿರ್ತಾರೆ ಹೆಂಗಿರ್ತೈತೆ ಅಂತ. ಬೆಳಗಾವ್ ಕಡೆ ಎಲ್ಲ ಮತ್ತು ಬೆಂಗಳೂರು ಕಡೆ ಮತ್ತು ಅವಾಗ ಮಂಗಳೂರು ಕಡೆ ಎಲ್ಲ ಟ್ರಾವೆಲ್ ಮಾಡ್ತಿರ್ತಾವ. ಇವ BS4 ವೇರಿಯಂಟ್ನ ಬಸ್ ಮೋಡಿದ. ಫ್ರಂಟ್ ಲುಕ್ ಮಾತ್ರ ರಿಯಲಿಸ್ಟಿಕ್ ಆಗೈತಿ. ಇನ್ನು ಈ ಬಸ್ ಮೋಡ್ ಒಳಗೆ ಫೀಚರ್ಸ್ ಕೊಟ್ಟಾರ. ಅದ್ರೊಳಗೆ ಮೊದಲನೇ ಫೀಚರ್ನ ಕ್ಲಿಕ್ ಮಾಡಿದ್ರೆ ಅಂದ್ರೆ ಆನಿಮೇಷನ್ಕಿನ ಕ್ಲಿಕ್ ಮಾಡಿದ್ರೆ ಡ್ರೈವರ್ ಸೈಡ್ ಡೋರ್ ಓಪನ್ ಆಕೈತಿ. ಇನ್ನು ಎರಡನೇ ಕ್ಲಿಕ್ ಮಾಡಿದ್ರೆ ಏರ್ ವಿಂಡೋ ಓಪನ್ ಆಕೈತಿ ಮತ್ತು ಗ್ಲಾಸ್ ಎಲ್ಲ ಸ್ಲೈಡ್ ಆಗ್ತಾವ, ಅಂದ್ರೆ ಓಪನ್ ಆ್ಯಂಡ್ ಕ್ಲೋಸ್ ಆಕಾವ. ಇನ್ನು ಮೂರನೇದು ಕ್ಲಿಕ್ ಮಾಡಿದ್ರೆ ಮ್ಯಾಲ ಲಗೇಜ್ ಇರ್ತೈತಲ್ಲ, ಲೋಡ್ ಲಗೇಜ್, ಅದು ಹೈಡ್ ಆಕೈತಿ. ರಿಯಲಿಸ್ಟಿಕ್ ಇಂಟೀರಿಯರ್ ಅನ್ಕೋರಿ. ಮತ್ತು ಸ್ಮೂತ್ ಕಂಟ್ರೋಲ್ಸ್ ಬರ್ತಾವ ಈ ಬಸ್ ಮೋಡ್ ಒಳಗೆ. ಆಫ್ ರೋಡ್ಗೆ ಮಾತ್ರ ಸಖತ್ತಾಗೈತಿ ಬಸ್ ಮೋಡ್ ಮಾತ್ರ. ಮಿಸ್ ಮಾಡ್ದೆ ಡೌನ್ಲೋಡ್ ಮಾಡ್ಕೋರಿ. ಹಂಗೆ ಈ ಬಸ್ ಮೋಡ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ ವಿಡಿಯೋಗ. ಈ ಬಸ್ ಮೋಡ್ ಒಳಗೆ ಸ್ಮೂತ್ ಕಂಟ್ರೋಲ್ಸ್ ಬರ್ತಾವ ಮತ್ತು ಆಫ್ ರೋಡ್ನ್ಯಾಗ ಎಲ್ಲ ಅಂದ್ರೆ ಆ ಕಡೆ ಈ ಕಡೆ ವಾಲತ್ತ ಸ್ಮೂತಾಗಿ ಹೋಗತ್ತೆ ಆಫ್ ರೋಡ್ನ್ಯಾಗ. ಮತ್ತು ಇನ್ನಂತೂ ಹೇಳಂಗಿಲ್ಲ, ಮೋಡ್ ಮಾತ್ರ ಸ್ಮೂತ್ ಐತಿ. ಮತ್ತು ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಮತ್ತು ಬ್ರೇಕ್ ಪರ್ಫಾರ್ಮೆನ್ಸ್ ರೇಸ್ ಮಾತ್ರ ಜಾಸ್ತಿ ಇರ್ತೈತಿ. ಮತ್ತು ಬ್ರೇಕ್ ಪರ್ಫಾರ್ಮೆನ್ಸ್ ಮಾತ್ರ ಸ್ಮೂತ್ ಐತಿ. ಹಂಗೆ ಸ್ಟೇರಿಂಗ್ ಪರ್ಫಾರ್ಮೆನ್ಸ್ನು ಸ್ಮೂತ್ ಐತಿ, ಸ್ಮೂತಾಗಿ ಪ್ಲೇ ಆಕೈತಿ. ಈ ಬಸ್ ಮೋಡ್ ಒಳಗೆ ಸ್ಮೂತ್ ಗ್ರಾಫಿಕ್ಸ್ ಇಟ್ಕೊಂಡು ಪ್ಲೇ ಮಾಡ್ರಿ, ಅಂದ್ರೆ ಗೇಮ್ನಾಗ ಸ್ಮೂತ್ ಗ್ರಾಫಿಕ್ಸ್ ಇಟ್ಕೊಂಡು ಪ್ಲೇ ಮಾಡಿರಿ. ಬಸ್ ಮೋಡ್ ಮತ್ತು ಸ್ಮೂತ್ ಹೋಕೈತಿ. ಮತ್ತು ಮಿರರ್ಸ್ನ ಆಫ್ ಮಾಡ್ರಿ, ಇನ್ನೂ ಸ್ಮೂತ್ ಆಕೈತಿ, ರಿಯಲಿಸ್ಟಿಕ್ ಫೀಲ್ ಬರ್ತೈತಿ. ಎರಡೂ ಬಂದ್ ಮಾಡ್ರಿ ಅಂದ್ರೆ, ಯಾಕಂದ್ರೆ ಸ್ಮೂತ್ ಪ್ಲೇ ಆದಷ್ಟು ರಿಯಲಿಸ್ಟಿಕ್ ಫೀಲ್ ಬರ್ತೈತಿ. ಎಲ್ಲ ಬಸ್ ಮೋಡ್ನ ಹಂಗೆ ಟ್ರೈ ಮಾಡಿರಿ, ಸ್ಮೂತ್ ಬರ್ತೈತಿ. ಇನ್ನು ಈ ಬಸ್ ಮೋಡ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮಿಸ್ ಮಾಡ್ದೆ ಡೈಲಿ ಬೆಳಗ್ಗೆ ವೀಡಿಯೋಸ್ ಬರ್ತಿರ್ತಾವ. ಹಂಗೆ ಕಮೆಂಟ್ ಹಾಕ್ರಿ, ಕಮೆಂಟ್ ಹೆಂಗೆ ಹಾಕ್ತೀರಿ ಅಂತ ನಿಮಗೆ ಬಿಟ್ಟಿದ್ದೆ. ಲೈವ್ ಸ್ಟ್ರೀಮು ಮಾಡತ್ತೀನಿ. ಲೈವ್ ಸ್ಟ್ರೀಮ್ ಏನಾಗೈತೆ ಅಂದ್ರೆ ಇವತ್ತು ನಿನ್ನೆ ಮಾಡತ್ತಿದ್ದೆ ಲೈವ್, ಅಂದ್ರೆ ಸಂಜೆ ಅಥವಾ ಮಧ್ಯಾಹ್ನ 1 ಗಂಟೆ ಒಳಗೆ ಮಾಡತ್ತಿದ್ದೆ. ಅದೇನಾಯ್ತು ಅಂದ್ರೆ ಆಟೋಮೆಟಿಕಲಿ ಆಫ್ ಆಗ್ತೈತೆ, ಅದಕ್ಕೆ ಲೈವ್ ಮಾಡೋಕೆ ಆಗ್ತಿಲ್ಲ. ಇನ್ನು ಮುಂದೆ ಬರುವಾಗ ನೋಡುವ, ಲೈವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಂಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಇನ್ನು ಈ ಬಸ್ ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡೋದಂತ ನೋಡುವ. ಈ ಬಸ್ ಮೋಡಿನ ರಿವ್ಯೂ ನಿಮ್ಗೆ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಮಿಸ್ ಮಾಡದೆ ಡೌನ್ಲೋಡ್ ಮಾಡ್ಕೋರಿ ಈ ಬಸ್ ಮೋಡ. ಹಂಗೆ ನೆಕ್ಸ್ಟ್ ಯಾವ ಮೋಡಿನ ವಿಡಿಯೋ ಬೇಕಂತ ಕಮೆಂಟ್ ಹಾಕ್ರಿ, ಮಿಸ್ ಮಾಡ್ದೆ ಕಮೆಂಟ್ ಹಾಕ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನು ಬರ್ರಿ ಈ ಬಸ್ ಮೋಡ್ ಹೆಂಗೆ ಡೌನ್ಲೋಡ್ ಮಾಡೋದಂತ ನೋಡುವ.
Veera V6 version 2.0 ಅನ್ನೋ ಬಸ್ಸಿನ ಮಾಡೆಲ್ ಲಿಂಕ್ ಕೊಟ್ಟಿರ್ತೀನಿ. ಅಂದರೆ ಇದು ಭಾರತಿ ಅನ್ನೋ ಬಸ್ ಮೋಡಿನ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಇದ್ರ ಮೇಲೆ ಟೈಟಲ್ ಮೇಲೆ ಟ್ಯಾಪ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಟೈಟಲ್ ಡೌನ್ಲೋಡ್ ಅಂತ ಕೊಟ್ಟಿರ್ತಾರೆ ನೋಡ್ರಿ, ಅದೇ ಶೇರ್ ಮಾಡೋಸ್ ವೆಬ್ಸೈಟ್ ಆಗಿರ್ತೈತಿ. ಎಲ್ಲಿ ಮಾಡ್ಬೇಕಂದ್ರೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಬರ್ತೈತಿ. ಒಂದು 6 ಸೆಕೆಂಡ್ ತೊಗೋತೈತಿ ಜಸ್ಟ್ ಅಷ್ಟೇ. ಒಂದು 6 ಸೆಕೆಂಡ್ ಆದಮೇಲೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ತೊಗೊಂಡು ಯೆಲ್ಲೋ ಕಲರ್ದಾಗ ಇರ್ತೈತಿ. ಈ ರೀತಿ ವೈಟ್ ಪೇಜ್ ಏನಾದ್ರೆ ಆದ್ರೆ ಬ್ಯಾಕ್ ಬಟನ್ನ ಟ್ಯಾಪ್ ಮಾಡಿರಿ. ಇಲ್ಲಿ ಡೌನ್ಲೋಡ್ ಅಂತ ಇರ್ತೈತಿ ನೋಡ್ರಿ, 56.1 MB ಇರ್ತೈತಿ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊರಿ, ಆಟೋಮೆಟಿಕಾಗಿ ಡೌನ್ಲೋಡ್ ಆಕೈತಿ. ಈ ಡೌನ್ಲೋಡ್ ಮೇಲೆ ಟ್ಯಾಪ್ ಮಾಡಿದ್ರೆ ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿನಿ, ತಿರ್ಗಾ ತಿರ್ಗಾ ಡೌನ್ಲೋಡ್ ಮಾಡ್ಕೊಳ್ಳಲ್ಲ. ಇವಾಗ ಡಿಸ್ಕ್ರಿಪ್ಷನ್ ಒಳಗೆ ಈ ಭಾರತಿ ಟ್ರಾವೆಲ್ಸ್ ಲಿವರಿನ ಕೊಟ್ಟಿರ್ತೀನಿ, ಅಂದ್ರೆ ಲಿಂಕ್ ಕೊಟ್ಟಿರ್ತೀನಿ. ಹೋಗಿ ಏನು ಮಾಡ್ರಿ ಅಂದ್ರೆ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡಾದ್ಮೇಲೆ ಈ ಕನ್ನಡ ಬಸ್ಸಿಡ್ ಅವ್ರು ರಿಲೀಸ್ ಮಾಡಿರ್ತಾರೆ, ಅವ್ರ ಒಂದು ಲೈಕ್ ಹಾಕ್ರಿ. ಹಾಗೆ ಏನು ಮಾಡ್ರಿ ಅಂದರೆ ಈ ಮೋರ್ ಅಂತ ಟ್ಯಾಪ್ ಮಾಡಿರಿ. ಮೋರ್ ಅಂತ ಟ್ಯಾಪ್ ಮಾಡಿದ್ಮೇಲೆ ಕೆಳಗೆ ಬರ್ರಿ, ಲಿವರಿ ಲಿಂಕ್ ಅಂತ ಹಾಕಿ ಅವರು ಕೂಡ ಶೇರ್ ಮೋಡ್ಸ್ ವೆಬ್ಸೈಟ್ದಾಗ ಹಾಕಿರ್ತಾರೆ. ಅವ್ರು ಏನು ಮಾಡ್ರಿ ಅಂದ್ರೆ ಆಟೋಮೆಟಿಕ್ಕಾಗಿ ಬರ್ತೈತಿ. ಒಂದು ಸ್ವಲ್ಪ ವೇಟ್ ಮಾಡಿರಿ, 3 ಸೆಕೆಂಡ್ ಅಲ್ಲ 6 ಸೆಕೆಂಡ್ ತೊಗೊಳುತ್ತೆ. 6 ಸೆಕೆಂಡ್ ಆದಮೇಲೆ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಮೇಲೆ ಇಲ್ಲಿ ಡೌನ್ಲೋಡ್ ಅನ್ನೋ ಬರ್ತೈತಿ ಯೆಲ್ಲೋ ಕಲರ್ದಾಗ, ಅದನ್ನು ಕ್ಲಿಕ್ ಮಾಡಿದ್ರೆ 1.01 MB ಇರ್ತೈತಿ. ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊರಿ. ಡೌನ್ಲೋಡ್ ಮಾಡ್ಕೊಂಡು ಏನಂದ್ರೆ ಇವಾಗ ಮೋಡ್ನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಯಾವ ರೀತಿ ಅಪ್ಲೈ ಮಾಡೋದಂತ ಹೇಳ್ತೀನಿ, ಬನ್ನಿ. ಇವಾಗ ನೋಡ್ರಿ, ಡಿಸ್ಕ್ರಿಪ್ಷನ್ ಒಳಗೆ ZR ಶರೋನ್ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಹೋಗಿ ಓಪನ್ ಮಾಡ್ಕೊರಿ. ಇಲ್ಲ ಪ್ಲೇಸ್ಟೋರ್ದಾಗ ಇರ್ತೈತಿ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡು ಎಲ್ಲಿರ್ತಂದ್ರೆ ಆ ಬಸ್ ಮೋಡಿನ ಫೈಲ ಡೌನ್ಲೋಡ್ ಫೋಲ್ಡರ್ದಾಗ ಇರ್ತೈತಿ. ಸರಿ, ಡೌನ್ಲೋಡ್ ಫೋಲ್ಡರ್ ಆಗಿರ್ತೈತಿ. ಡೌನ್ಲೋಡ್ ಫೋಲ್ಡರ್ನ ಓಪನ್ ಮಾಡ್ಕೊಂಡ್ರೆ ಏನು ನೇಮ್ ಬಂದಿರ್ತದೆ ಅಂದ್ರೆ Veera V6 non AC dot bussid mod ಅಂತ ಇರ್ತೈತಿ. 56.08 MB ಇರ್ತೈತಿ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊಂಡು ಆದ್ಮೇಲೆ ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊರಿ. ಆಮೇಲೆ ಇಲ್ಲಿ ಕಟ್ ಅಂತ ಇರ್ತೈತಿ ನೋಡ್ರಿ. ಆಮೇಲೆ ಇಲ್ಲಿ ಡೌನ್ಲೋಡ್, ಆಮೇಲೆ ಡಿವೈಸ್ ಸ್ಟೋರೇಜು. ಆಮೇಲೆ ನಿಮ್ಮ ಮೊಬೈಲ್ದಾಗ Bus Simulator Indonesia game download ಇದ್ರೆ ಬಸ್ಸಿಡ್ ಫೋಲ್ಡ್ರ್ ಬಂದಿರ್ತೈತಿ. ಆ ಬಸ್ಸಿಡ್ ಫೋಲ್ಡ್ರನ್ನ ಹುಡುಕ್ರಿ. ಆ ಬಸ್ಸಿಡ್ ಫೋಲ್ಡ್ರನ್ನ ಹುಡುಕಿ ಓಪನ್ ಮಾಡ್ಕೊರಿ. ಆಮೇಲೆ ಅದ್ರ ಮೇಲೆ ಪೇಸ್ಟ್ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡು ಮೋಡ್ಸ್, ಆಮೇಲೆ ಇಲ್ಲಿ ಪೇಸ್ಟ್ ಕೊಡ್ರಿ, ಆಟೋಮೆಟಿಕ್ಕಾಗಿ ಬಂದು ಬಿಡ್ತೈತಿ. ಇವಾಗ ಏನಂದ್ರೆ ಲಿವರಿನ ಹೆಂಗೆ ಅಪ್ಲೈ ಮಾಡ್ಬೇಕಂತ ಗೊತ್ತಿರ್ತೈತಿ, ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರ್ತೈತಿ, ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರಂಗಿಲ್ಲ. ಗೊತ್ತಿಲ್ಲದವ್ರು ಏನು ಮಾಡ್ರಿ ಅಂದ್ರೆ ಕಮೆಂಟ್ ಹಾಕ್ರಿ, ನಿಮ್ಗೊಂದು ಆ ಲಿಂಕ್ ಕಳಿಸ್ತೀನಿ, ಹೆಂಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲೈವ್ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಮೊನ್ನೆ ಅಂತ ಒಂದು ದಿವಸ ಒಂದು ದಿನ ಮಾಡಿದ್ದೆ, ಒಂದಿಬ್ಬರು ಜನ ಏನೋ ಜಾಯ್ನ್ ಆಗಿದ್ದರು. ಆದರೆ ಮತ್ತೆ ಮಾಡಬೇಕಂತ ಇದ್ದೀನಿ. ಆದರೆ ಲೈವು ಆಟೋಮೆಟಿಕ್ಕಾಗಿ ಆಫ್ ಆಗ್ತೈತೆ, ನನ್ನ ಮೊಬೈಲ್ನಲ್ಲಿ ಸಪೋರ್ಟ್ ಕೊಡ್ತಾ ಇಲ್ಲ. ಒಂದು ಸ್ವಲ್ಪ ಏನಾಗಿದೆ ಅಂತ ನೋಡಿಕೊಂಡು ಲೈವ್ನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇಲ್ಲಿ ಗಂಟ ವಿಡಿಯೋ ನೋಡಿದರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ, ಅಲ್ಲಿ ತನಕ ಜೈ ಕರ್ನಾಟಕ ಮತ್ತು ವಂದೇ ಮಾತರಂ. ಬಾಯ್ ಬಾಯ್ ಗುರು.